ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ದೇವರಾಯ ಸಮುದ್ರ ಅಂದರೆ ಬಹಳಷ್ಟು ಒಳ್ಳೆ ಧಾರ್ಮಿಕವಾದಂಥ ಒಂದು ಪ್ಲೇಸ್. ಈ ಊರಲ್ಲಿ ಬಹಳಷ್ಟು ಹೆಚ್ಚಿನ ಒಂದು ಸುಸಂಸ್ಕೃತಿ ಇರತಕ್ಕಂಥ ಒಂದು ಊರು ಅಲ್ವಾ? ಸೊ ಈ ಒಂದು ದೇವರಾಯ ಸಮುದ್ರದಲ್ಲಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಇವತ್ತೇನು ಪ್ರತಿಭಾ ಪುರಸ್ಕಾರ, ಹೆಚ್ಚಿನ ಅಂಕ ಗಳಿಸಿರ್ತಕ್ಕಂಥವ್ರಿಗೆ ಇವತ್ತೇನು ಕಾರ್ಯಕ್ರಮ, ಪುರಸ್ಕಾರದ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸುಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಒಂದು ಮೆಡಿಟೇಷನ್ ಹೇಳ್ಕೊಡ್ಬೇಕು ಅಂತ ವಿಚಾರ ಬಂದಿದೆ. ಆ ಮೆಡಿಟೇಷನ್ಗೆ ಸಂಬಂಧಪಟ್ಟಿರೋಂಥ ಕೆಲವೊಂದು ಚಾರ್ಟ್ಸನ್ನು ಇಲ್ಲಿ ನಿಮಗೆ ತೋರಿಸಿ ಈ ಬಗ್ಗೆ ನಿಮ್ಗೆಲ್ಲರಿಗೂ ಮಾಹಿತಿ ಮಾಡಿಕೊಡ್ಬೇಕು. ಹಾಗಾಗಿ ಕಾರ್ಯಕ್ರಮದ ಮೊದಲೇನೆ ನಿಮ್ಗೆಲ್ಲರಿಗೂ ಕೂಡ ಈ ಒಂದು ಸಂದೇಶವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮೆಡಿಟೇಷನ್ ನಮಗೆ ಕಾನ್ಸಂಟ್ರೇಷನ್ ಡೆವಲಪ್ ಮಾಡಿಸುತ್ತೆ. ಮೆಡಿಟೇಷನ್ ಮೆಮೊರಿ ಪವರನ್ನು ಹೆಚ್ಚು ಮಾಡಿಸುತ್ತೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದ ಮೊದಲೇ ಈ ಒಂದು ಮೆಡಿಟೇಷನ್ ಬಗ್ಗೆ ಕೆಲವೊಂದು ಟಾಪಿಕ್ಸ್ ಇದೆ, ಅದ್ರ ಬಗ್ಗೆ ಎಲ್ಲ ನಿಮ್ಗೆಲ್ಲರಿಗೂ ಕೂಡ ಮಾಹಿತಿ ಮಾಡ್ಕೊಡ್ತೀನಿ. ಮುಖ್ಯವಾಗಿ ಈ ಒಂದು ಪ್ರಪಂಚದಲ್ಲಿ ಮುಖ್ಯವಾಗಿ ನಾವು ಶ್ರೀ ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡ್ತೀವಿ. ಪ್ರತಿಯೊಂದು ಮನೆ ಮನೆಯಲ್ಲಿ ಕೂಡ ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಸತ್ಯನಾರಾಯಣ ಕಥೆ ಕೂಡ ಓದ್ತಾರೆ. ಇವ್ರು ಯಾರು? ಶ್ರೀ ಲಕ್ಷ್ಮೀ ನಾರಾಯಣ. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ಓಂ ಶಾಂತಿ.
ಓಂ ಶಾಂತಿ.
ಸೊ ಈ ಒಂದು ಯೂನಿವರ್ಸಿಟಿಯ ಲಕ್ಷ್ಯ ಆಗಿದೆ ಮಾನವರನ್ನ ದೇವಮಾನವರನ್ನಾಗಿ ಮಾಡ್ತಕ್ಕಂಥ. ಮುಖ್ಯವಾಗಿ ಅತಿಥಿಗಳು ಬರ್ತಾ ಇದ್ದಾರೆ.
ಅವಾಗೆ ಸರಿ ಗೊತ್ತಿಲ್ಲ.